ಸ್ನೇಹಿತರೆ ನಮಸ್ಕಾರ. ಇದು ನೋಡಿ ತೀರ್ಥಹಳ್ಳಿ ಹೃದಯ ಭಾಗದಲ್ಲಿರುವಂಥ ತುಂಗಾ ನದಿ. ಶಾಸ್ತ್ರದಲ್ಲೇ ಇದೆ ತುಂಗಾಪಾನ ಗಂಗಾ ಸ್ನಾನ ಅಂತ. ನೋಡಿ, ಇದು ದೂರದಲ್ಲಿ ಲೈಟ್ ಕಾಣ್ತಾ ಇದೆಯಲ್ಲ, ವಿದ್ಯುತ್ ಅಲಂಕಾರ, ಅದು ಶ್ರೀ ರಾಮೇಶ್ವರ ದೇವಸ್ಥಾನ, ಪರಶುರಾಮ ಸೃಷ್ಟಿ ಮಾಡುವಂಥ ಶ್ರೀ ರಾಮೇಶ್ವರ ದೇವಸ್ಥಾನ. ನೋಡಿ, ಅದರ ಪಕ್ಕದಲ್ಲೇ ಸ್ವಲ್ಪ ಸಣ್ಣದಾಗಿ ತುಂಬ ದೂರದಿಂದ ಕವರ್ ಆಗ್ತಾ ಇದೆ ಇದು. ಇದು ತೀರ್ಥಹಳ್ಳಿ ಕಮಾನು ಸೇತುವೆ ಅಂತ. ಇದು ನಾನು ಹೊಸ ಸೇತುವೆ ಮೇಲೆ ನಿಂತ್ಕೊಂಡಿದ್ದೀನಿ. ಇದು ಹಳೆ ಸೇತುವೆ, ಸುಮಾರು 100 ವರ್ಷ ಇತಿಹಾಸ ಇರುವಂಥ ಸೇತುವೆ. ತುಂಗೆ ಬರಿದಾಗಿತ್ತು, ಮೊನ್ನೆ ಸುರಿದ ಮಳೆಯಿಂದ ಸ್ವಲ್ಪ ಜೀವಕಳೆ ಬಂದಿದೆ. ಇದು ತುಂಬ ಸಂಜೆ ಟೈಮಲ್ಲಿ ತುಂಬ ಜನ ಇಲ್ಲಿ ವೀಕ್ಷಣೆಗೆ ಬರ್ತಾರೆ. ಈಗ ಸಂಜೆ ಆಗ್ತಾ ಬಂದಿದ್ದರಿಂದ, ಕತ್ತಲೆ ಆಗ್ತಾ ಬಂದಿದ್ದರಿಂದ ಕೆಲವರೆಲ್ಲ ಹೋದರು ಮನೆಗೆ, ಕೆಲವರು ವಾಕ್ ಮಾಡ್ತಾ ಇದ್ದಾರೆ. ನೋಡಿ, ಇದು ತುಂಗಾ ನದಿ, ಇದು ರಾಮೇಶ್ವರ ದೇವಸ್ಥಾನ ಇಲ್ಲಿ ಕಾಣುತ್ತೆ ನೋಡಿ ಅದು. ಇಲ್ಲಿ ನೋಡಿ ಈ ಕೊಕ್ಕರೆಗಳು ಈಗ ಸ್ವಲ್ಪ ಈಗ ಬರ್ತಾ ಇದೆ, ಎಲ್ಲ ಬರ್ಲಿಕ್ಕೆ ಶುರು ಮಾಡಿದವು. ಒಂದು ಕಮ್ಮಿ ಅಂದರೆ ಒಂದು 10,000 ಕೊಕ್ಕರೆಗಳು ಇಲ್ಲಿ ಬಂದು ರಾತ್ರಿ ಅವ್ರ ಇರುವಿಕೆ ನೋಡಿ, 10,000 ಕೊಕ್ಕರೆಗಳು ಬಂದು ಅಲ್ಲಿ ಕೂರ್ತವೆ. ಅದು ಬಿದಿರೆ ಇಂಡ್ಲ ಮೇಲೆ ಒಂದು 10,000 ಕೊಕ್ಕರೆಗಳು ಬಂದು ಕೂತ್ಕೊಳ್ತವೆ. ಈಗ ಬರ್ತಾ ಇದೆ, ಕತ್ತಲೆ ಆದಮೇಲೆ ಕಾಣೋದಿಲ್ಲ, ಹಾಗಾಗಿ ಸ್ವಲ್ಪ ಕತ್ತಲೆ ಆಗ್ತಾ ಬಂತೀಗ. ಇದೊಂದು ಸಣ್ಣ ಪ್ರಮಾಣದಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ನೋಡೋದಕ್ಕೂ ತುಂಬ ಸುಂದರವಾಗಿದೆ ಪರಿಸರ, ತುಂಬ ಸುಂದರವಾದಂಥ ಪರಿಸರ, ಮನಸ್ಸಿಗೆ ಆಹ್ಲಾದಕರ ನೀಡುವಂಥ ಒಂದು ಪರಿಸರ ಇದು. ನೋಡಿ ತುಂಗೆ, ಯಾವುದೇ ಒಂದು ಜಂಜಾಟ ಇಲ್ಲ. ಸೇತುವೆ ಮೇಲೆ ನಿಂತ್ಕೊಂಡಿದ್ದೀನಿ. ನೋಡೋದಕ್ಕೋಸ್ಕರನೇ ಕೆಲವೊಂದು ಸ್ಥಳಗಳಿದೆ ಇಲ್ಲಿ ತೀರ್ಥಹಳ್ಳಿ ಸುತ್ತಮುತ್ತ. ನೋಡಿ, ತುಂಗೆ ಈಗ ತನ್ನ ಹರಿವಿಕೆಯನ್ನು ನಿಲ್ಲಿಸಿತ್ತು, ಹರಿವು ನಿಲ್ಲಿಸಿತ್ತು ತುಂಗೆ. ಈಗ ಮತ್ತೆ ಮೊನ್ನೆ ಬಂದಂಥ ಮಳೆಯಲ್ಲಿ ಮತ್ತೆ ಹರಿವಿಕೆ ಶುರುವಾಗಿದೆ. ನೋಡಿ, ಈ ಕೊಕ್ಕರೆಗಳು ಕಾಣುತ್ತಲ್ವ, ಈಗೆಲ್ಲ ಬರ್ತಾ ಇದೆ. ಇದರ ಅಕ್ಕಪಕ್ಕ ತೋಟಗಳಿದೆ, ಅಡಿಕೆ ತೋಟ, ತೆಂಗಿನ ತೋಟ. ಹೀಗೆ ನೋಡಿ ಕೊಕ್ಕರೆಗಳು ಹಾರಿ ಬರ್ತಾ ಇದ್ದಾವಲ್ಲ, ಅದು ನೋಡೋದಕ್ಕೆ ಒಂಥರ ನಯನ ಮನೋಹರ.